ಇದು ಭಕ್ತರ ಜಾತ್ರೆ, ಭಕ್ತರಿಗಾಗಿ, ಭಕ್ತರಿಗೋಸ್ಕರವಾಗಿ. ಇದ್ರಾಗ ಏನೂ ಯಾರೂ ಇಲ್ಲಿ ಇದು ಇಲ್ಲ. ಈಗ ಇಷ್ಟೆಲ್ಲ ನಮಗೆಲ್ಲರೂ ಮುತ್ಯಾರ ಮತ್ತು ಯುರೋಪ ಮಠಾಧೀಶರ ಅಂತ ಹೇಳತ್ತಾರ. ನಾನು ಒಬ್ಬ ಸೇವಕನ. ಈ ಸದಾಶಿವನ ಸ್ಥಾನದಲ್ಲಿ ನಾನು ಒಬ್ಬ ಸೇವಕ. ಇಲ್ಲಿ ಯಾರೂ ಮಾಲಕರಿಲ್ಲ, ಎಲ್ಲರೂ ಸೇವಕರ, ಎಲ್ಲರೂ ಸೇವಕರೇ, ಎಲ್ಲರೂ ಮಾಲಕರ. ಇಂಥ ಒಂದು ಇದು ಕ್ಷೇತ್ರ. ಅದಕ್ಕೆ ಎಲ್ಲರೂ ಈ ಜಾತ್ರೆಯಲ್ಲಿ ಬಂದು ತಮ್ಮ ತನು ಮನ ಧನ ತ್ರಿಕರಣಪೂರ್ವಕವಾಗಿ, ಕಾಯ ವಾಚ ಮನಸ್ಸುಪೂರ್ವಕವಾಗಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ. ಸದಾಶಿವಪ್ಪನವ್ರು ಹೋಗಾಗ ಒಂದು ಮಾತು ಹೇಳಿದ್ರು, ಯಾರ ನನ್ನನ್ನು ಸ್ಮರಿಸಿ ನನ್ನ ಮೇಲೆ ಭಕ್ತಿ ಇಟ್ಟು ಯಾರು ಸೇವಾ ಮಾಡ್ತಾರ ನೋಡ ಅವರೆಲ್ಲ ಸ್ವಾಮಿಗಳು ಅಂತ ಹೇಳಿದಾರ. ಇವ್ರಿಗೆ ಇವ್ರಿಗೆ ಸೀಮಿತ ಇಟ್ಟಿಲ್ಲ ಅವ್ರ, ಏನು ಜಂಗಮರಿಗೆ ಅಂತೇಳಿ ಹಿಂಗಿಲ್ಲ. ಯಾರು ನನ್ನ ಮೇಲೆ ಭಕ್ತಿ ವಿಶ್ವಾಸ ಇಟ್ಟು ಸೇವಾ ಮಾಡಿ ಯಾರು ಸ್ಮರಣೆ ಮಾಡ್ತಾರೋ ಅವರೆಲ್ಲರೂ ಸೇವಾ ಮಾಡ್ತಾರೋ ಅವರೆಲ್ಲರೂ ಸ್ವಾಮಿಗಳು ಅಂತ ಹೇಳಿದಾರ. ಅದಕ್ಕಾಗಿ ಇಂಥ ಒಂದು ದೊಡ್ಡ ಕ್ಷೇತ್ರ, ಈ ಜಾತ್ರೆ ಇನ್ನು ಮುಂದೆ ಬರುವುದಿದೆ. ಆ ಜಾತ್ರೆಯಲ್ಲಿ ತಾವೆಲ್ಲರೂ ಪತ್ರಿಕಾ ಮಾಧ್ಯಮದವರನ್ನು ಹಿಡಿದುಕೊಂಡು ಸರ್ವ ಸದ್ಭಕ್ತರು ಇಲ್ಲಿ ಸೇವೆ ಮಾಡಿ ಸದಾಶಿವನ ಪ್ರೀತಿಗೆ ಪಾತ್ರರಾಗಿ ಇಹದಲ್ಲಿ ಸೌಖ್ಯ ಪರದಲ್ಲಿ ಮೋಕ್ಷ ಪಡೆಯುವಂಥವರಾಗಬೇಕು. ಅಂಥ ಶಕ್ತಿ, ಅಂಥ ಭಕ್ತಿ, ಅಂಥ ಯುಕ್ತಿ, ಅಂಥ ನಿಜನಿಷ್ಠೆಯನ್ನ ಆ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಶ್ರೀ ಗುರು ಚಕ್ರವರ್ತಿ ಬಿರುದು ಯಾರಾದ್ರೂ ಐತಪ್ಪ ಅಂತಂದ್ರ ಈ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರಿಗೆ ಅಷ್ಟೇ ಐತಿ, ಮತ್ತಾರಿಗಿಲ್ಲ. ಅಂತ ಪುಣ್ಯ ಪುರುಷರ ತಾವು ಆಶೀರ್ವಾದ ಪಡೆದುಕೊಂಡು ಉದ್ಧಾರ ಆಗ್ಬೇಕಂತ ಹೇಳಿ ಈ ನಾಲ್ಕು ಮಾತುಗಳಿಗೆ ವಿರಾಮ.
ಪರಮ ಪೂಜ್ಯ ಶಿವಾಯ ಮಹಾಸ್ವಾಮಿಗಳ ಒಂದು ಸನ್ನಿಧಾನದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ನಡೀತಾ ಇದೆ. ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನು ಸ್ವಾಗತವನ್ನು ಬಯಸಿ, ಈ ಪತ್ರಿಕಾ ಸಭೆಯಲ್ಲಿ ಇನ್ನೊಬ್ಬ ಪೂಜ್ಯರು ಶ್ರೀಶೈಲ ಮಹಾಸ್ವಾಮಿಗಳು ಅವರಿಗೆ ಇವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಗ್ರಂಥದ ರಚನಾಕಾರರು ಕೂಡ ಅವರು ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು. ತಾರೀಕು ಇಪ್ಪತ್ತೊಂಬತ್ತರಿಂದ ಎರಡನೇ ತಾರೀಕುವರೆಗೆ ಜಾತ್ರೆ ಈ ವರ್ಷ ಕೂಡ ವಿವಿಧ ಕಾರ್ಯಕ್ರಮ ಒಳಗೊಂಡು ನೆರವೇರ್ತಾ ಇದೆ. ಪ್ರಥಮವಾಗಿ ಏನು ಸಂಪ್ರದಾಯದಂತೆ ಪ್ರತಿ ವರ್ಷದ ಗೋವುಗಳ ಪೂಜೆ ಮಾಡೋದ್ರೊಂದಿಗೆ ಈ ಜಾತ್ರೆ ಪ್ರಾರಂಭ ಆಗ್ತದೆ. ಕೃಷಿ ಮೇಳ ಹಿಡಿದುಕೊಂಡು ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ಯಾವುದು ಬಹುತೇಕ ನಾನು ಕೇಳಿಲ್ಲ ಅಂತ ಒಂದು ಕ್ರೀಡೆಯನ್ನ ಇಲ್ಲಿ ನಮ್ಮ ಗ್ರಾಮೀಣ ಯುವಕರಲ್ಲಿ ಸೇರ್ಕೊಂಡು ಕುಕುಮನಾಳದ ನಮ್ಮ ಸದ್ಭಕ್ತರು ಸೇರಿ ಹೆಸರಿಗೆ ಗದ್ದೆಯಲ್ಲಿ ಓಟ ಅನ್ನುವಂತ ಒಂದು ಸ್ಪರ್ಧೆಯನ್ನ ಬಹಳಷ್ಟು ವರ್ಷ ನಡ್ಕೋತ ಬಂದಾರ. ಬಹುತೇಕ ನಿಮಗೆ ಗೊತ್ತು, ಇದು ಪರಿಚಯ ಇರಲಿಲ್ಲ ಈ ಭಾಗದಾಗ. ಅಂತ ಒಂದು ಪರಿಚಯ ಮಾಡುವಂತ ಜ್ಞಾನ ದೀಪೋತ್ಸವ ಅಂದ್ರೆ ಜ್ಞಾನ ದೀಪ ಅವತ್ತು ಬೆಳಗರಂದ್ರೆ ಐದು ದಿವಸಗಳ ಕಾಲ ಎಲ್ಲಾ ಭಕ್ತರು ನಮ್ಮ ಮಠದ ಸುತ್ತಮುತ್ತ ಗ್ರಾಮದ ಎಲ್ಲಾ ಭಕ್ತರು ತಮ್ಮ ಮನೆಯಲ್ಲಿ ಐದು ದಿವಸ ನಂದಾ ದೀಪವನ್ನು ಬೆಳಗಿಸುವಂತ ಒಂದು ಪದ್ಧತಿಯನ್ನ ಪೂಜ್ಯರು ಇವತ್ತು ನಮ್ಮೆಲ್ಲ ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವತ್ತು ಜಾತ್ರೆ ಪ್ರಾರಂಭ ದಿವಸನೇ ದೀಪ ಏನು ಪ್ರಜ್ವಲನೆ ಮಾಡಿ ಮನೆಯಲ್ಲಿ ನಂದಾ ದೀಪ ಬೆಳಗಿಸ್ತಾರ. ಈ ಒಂದು ಕಾರ್ಯಕ್ರಮ ಅದು ಆದ ಮರುದಿವಸ ಅಂದ್ರ ಪಾಡ್ಯ ದಿವಸ ಪುರಾಣ ಮಂಗಲದ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಾ ಇದೆ. ಈ ವರ್ಷನೂ ಕೂಡ ಶ್ರೀ ಸದ್ಗುರು ಸದಾಶಿವ ಲೀಲಾಮೃತ ಅನ್ನುವಂಥ ಚರಿತ್ರೆಯ ಒಂದು ಭಾಗವನ್ನ ಇವತ್ತು ಶ್ರೀಶೈಲ ಮಹಾಸ್ವಾಮಿಗಳು ಪ್ರವಚನವನ್ನ ನೀಡ್ತಾ ಇದ್ದಾರೆ. ಅದು ಮಂಗಲ ಒಂದು ಕಾರ್ಯಕ್ರಮ ಸಾಯಂಕಾಲ ನಡೀತದೆ. ಅದರಲ್ಲಿ ವಿಶೇಷವಾಗಿ ಈ ಸಲ ಜಾನಪದ ಸಾಹಿತ್ಯನ್ನ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದೀವಿ. ಡಾಕ್ಟರ್ ಶಂಭು ಬಳಿಗಾರ್ ಖ್ಯಾತ ಜಾನಪದ ಸಾಹಿತಿಗಳು ಹಾವೇರಿ ಇವರು ಅವತ್ತು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥದ್ದು. ಈ ಸಲ ಅದು ಆದ ಮರುದಿವಸ ರಥೋತ್ಸವ ವಿಶೇಷವಾಗಿ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ ರಥೋತ್ಸವ ಬೆಳಗ್ಗಿನ ಸಾಯ ಒಂದು ಸಂದರ್ಭದಲ್ಲಿ ನಡೆಯುವಂಥದ್ದು, ಮಧ್ಯಾಹ್ನ ನಡೀತಿರ್ತವ, ಸಾಯಂಕಾಲ ಅದು ನಮ್ಮದು ಏಳು ಗಂಟೆ ನಂತರ ರಥೋತ್ಸವ ಬಹಳಷ್ಟು ಧಾರ್ಮಿಕವಾಗಿ ವಿಧಿವಿಧಾನಗಳಿಗೆ ರಥೋತ್ಸವ ಸಾಯಂಕಾಲ ಅವತ್ತು ಮೂವತ್ತೊಂದು ತಾರೀಕಿಗೆ ನಡೀತದ. ಅದ್ರ ಜೊತೆನೆ ಬೇರೆ ಬೇರೆ ಕಾರ್ಯಕ್ರಮಗಳು, ಪಾರಿಜಾತ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಅಲ್ಲಿ ವಿಶೇಷವಾಗಿ ಉಡಿ ತುಂಬೋ ಕಾರ್ಯಕ್ರಮ ಕೂಡ ಅವತ್ತು ಬೆಳಗ್ಗೆ ನಡೀತದೆ, ಸಾಯಂಕಾಲ ರಥೋತ್ಸವ ನಡೀತದೆ. ಮಧ್ಯಾಹ್ನ ಕೂಡ ಮೂರ್ನಾಲ್ಕು ಕಾರ್ಯಕ್ರಮ ಇರುವಂಥದ್ದು ತಮಗೆಲ್ಲ ಪತ್ರಿಕೆ ಮುಖಾಂತರ ಈಗಾಗಲೇ ಮಾಹಿತಿಯನ್ನು ಕೊಡಲಾಗಿದೆ. ಒಂದು ಒಂದನೇ ತಾರೀಕು ಅಂದ್ರೆ ಒಂದನೇ ತಾರೀಕು ಇವತ್ತೇನು ಆ, ನಮ್ಮ ಈ ಇದರಲ್ಲಿ ಸರಳ ಸಾಮೂಹಿಕ ವಿಶೇಷವಾಗಿ ಐವತ್ತಕ್ಕೂ ಹೆಚ್ಚು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿವೆ. ಐವತ್ತಕ್ಕೂ ಹೆಚ್ಚು ಸರಳ ಸಾಮೂಹಿಕದಲ್ಲಿ ಏನು ಜೋಡಿಗಳು ಬಂದು ನೋಂದಾಯಿ ಹೆಸರನ್ನು ನೋಂದಾಯಿಸಿದ್ರೆ ಇನ್ನೂ ಮೂರ್ನಾಲ್ಕು ಆಗ್ಬೋದು. ಅವರೆಲ್ಲ ವಿಶೇಷವಾಗಿ ನಮ್ಮ ಮಠದ ವತಿಯಿಂದ ತಾಳಿ, ಚೈನು ಇವೆಲ್ಲ ಬಟ್ಟೆ ಇವೆಲ್ಲ ಉಚಿತವಾಗಿ ಕೊಡ್ಲಾಗ್ತದೆ. ಸರ್ಕಾರದ ನಿಯಮಾನುಸಾರವಾಗಿ ವಯಸ್ಸನ್ನ ಮಿತಿ ಎಲ್ಲ ಒಳಗಡೆ ಅಂದ್ರೆ ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ಆ ಹೆಸರುಗಳನ್ನು ನೋಂದಾಯಿಸಲಾಗಿದೆ. ಅದೇ ರೀತಿ ಕಾರ್ಯಕ್ರಮವನ್ನ ನಡೆಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ದುರಸಲಿಂಗ ಮಹಾಶಿವಗಳು ಬಂತನಾಳ ಕ್ಷೇತ್ರ ಇವರು ಈ ಕಾರ್ಯಕ್ರಮದಲ್ಲಿ ಆ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆನೆ ಕೊನೆ ದಿವಸ ಅಂದ್ರೆ ಕೊನೆ ದಿವಸ ಅಂದ್ರೆ ನಮ್ಮ ನೇಗಿಲು ಸ್ಪರ್ಧೆ ರೈತರಿಗಾಗಿ, ಕುಸ್ತಿಪಟುಗಳಿಗೆ, ಯುವಕರಿಗಾಗಿ ಒಂದು ಪ್ರೇರಣೆ ಇಟ್ಕೊಂಡು ಇವತ್ತು ಜಂಗಿ ನಿಕಾಲಿ ಕುಸ್ತಿಗಳು, ಭಾರ ಎತ್ತುವ ಸ್ಪರ್ಧೆ ಬಹುತೇಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಭಾರ ಎತ್ತುವ ಸ್ಪರ್ಧೆ ಕೂಡ ಇಲ್ಲಿ ನಡೀತದೆ. ಅದ್ರ ಜೊತೆ ರಾತ್ರಿ ಆ ಮದ್ದು ಸುಡುವಂತ ಒಂದು ಕೊನೆ ಕಾರ್ಯಕ್ರಮ, ಅದಾದ ನಂತರ ಕಾಯಿ ಸವಾಲು ಇರ್ತದೆ.
ಈ ರೀತಿ ಕಾರ್ಯಕ್ರಮಗಳನ್ನ ಅಳವಡಿಸಲಾಗಿದೆ. ಒಂದು ವಿಶೇಷವಾದಂತ ಜಾತ್ರೆ ಅಂದ್ರೆ ಪ್ರತಿ ಸಲ ಹೇಳ್ತಾ ಇರ್ತೀವಿ, ವಿಶೇಷವಾದಂತ ಜಾತ್ರೆ ಇದು ಭಕ್ತರ ಜಾತ್ರೆ, ಭಕ್ತರೇ ನಡೆಸುವಂತ ಜಾತ್ರೆ. ಯಾಕೆ ಎಲ್ಲಾ ಸುತ್ತಮುತ್ತಲಿನ ಹತ್ತರಿಂದ ಹದಿನೈದು ಗ್ರಾಮಗಳಿಂದ ಬಂದು ಭಕ್ತರು ದಿನಾಲೂ ಪ್ರಸಾದ ಸೇವೆ ಮಾಡ್ತಾರ, ಪ್ರಸಾದವನ್ನ ಆ, ನೀಡ್ತಾರ. ಅದ್ರ ಜೊತೆನೆ ಇವೆಲ್ಲ ನೇಗಿಲು ಸ್ಪರ್ಧೆ ಇರ್ಬೋದು, ಕೆಸರ ಕೆಸರಲ್ಲಿ ಓಟ ಸ್ಪರ್ಧೆ, ಇವನು ಕೂಡ ವಿಶೇಷವಾಗಿ ಈ ಕತ್ನಳ್ಳಿ ಜಾತ್ರೆಯಲ್ಲಿ ಇದಕ್ಕೆ ಭಕ್ತರ ಜಾತ್ರೆ ಅನ್ನುವಂಥದ್ದು. ಇದೇನೋ ಜಾತ್ರಾ ಕಮಿಟಿ ಕತ್ನಳ್ಳಿ ಅನ್ನುವಂಥದ್ದು ಇಲ್ಲ, ಭಕ್ತರೇ ಇವತ್ತು ನೆರವೇರಿಸುವಂಥದ್ದು. ಒಬ್ಬೊಬ್ರು ಒಂದೊಂದು ಜವಾಬ್ದಾರಿನ ವಹಿಸ್ಕೊಂಡಿರ್ತಾರೆ, ಖರ್ಚನ್ನು ಕೂಡ ಅವರೇ ಮಾಡ್ತಾರೆ. ಈ ರೀತಿ ಒಂದು ಕಾರ್ಯಕ್ರಮ ಇಲ್ಲಿ ಇರ್ಲಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ, ನಮ್ಮ ಜಾತ್ರೆ ಅಂದ್ರ ಈ ಉಗಾದಿ ಒಂದು ಪಾಡ್ಯಕ್ಕೆ ಎರಡು ಒಂದು ಇದರಲ್ಲಿ ಅಮಾವಾಸ್ಯೆ ದಿವಸ ಪ್ರಾರಂಭ ಆಗಿ ಐದು ದಿವಸಗಳ ಕಾಲ ಜಾತ್ರೆ ನಡೀತದೆ. ನಾವೆಲ್ಲರೂ ಕೂಡ ಜಾತ್ರೆಯಲ್ಲಿ ಕೂಡ ಆ, ಆಗಮಿಸಬೇಕಂತ ವಿನಂತಿ ಮಾಡ್ಕೊಂಡು ಎರಡು ಮಾತುಗಳು ಮಾಡ್ತೀನಿ. ನಮ್ಮ ಶ್ರೀಶೈಲ ಮಹಾಸ್ವಾಮಿಗಳು ಕೂಡ ಒಂದ್ ಎರಡು ವಿಚಾರಗಳನ್ನ ಆ ಗ್ರಂಥ ಮತ್ತು ಪುರಾಣ ಹೋದ ಸಲ ಉದ್ಘಾಟನೆ ಆಗ್ಯದ, ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಆ ಉದ್ಘಾಟನೆ ಆಗ್ಯದ. ಅದ್ರ ರಚನೆಕಾರರ ಹೌದು, ಅದಕ್ಕೆ ಒಂದ್ ಎರಡು ಮಾತುಗಳನ್ನ ಅವ್ರು ಹೇಳ್ತಾರೆ.
ಏನಂತ ಕೇಳಿದರೆ ಬಬಲಾದಿ ಚರಿತ್ರೆನೇ ಇಲ್ಲ. ಯಾರ್ಯಾರು ಏನೇನು ತಮ್ಮ ಬಾಯಿಗೆ ಹೆಂಗೆ ಬರ್ತೈತೆ ಹಂಗೆ ಹೇಳ್ಕೊತ ನಡೆದಾರು. ಇದಕ್ಕೊಂದು ಮೂರ್ತ ಸ್ವರೂಪ ಕೊಡಬೇಕು ಅಂತ ಅಪ್ಪವ್ರ ಮನುಷ್ಯನೊಳಗೆ ಬಂದು ಅವಾಗ ರೀ ಈಗ ಐವತ್ತು ವರ್ಷದ ಹಿಂದೆ ಆವಾಗ ಯಾವ ಹಿರಿಯರು ಅದಾರೋ ಅವ್ರ ಕಡೆಯಿಂದ ಎಲ್ಲ ಆ ಬಬಲಾದಿ ಮಠದ ಮಾಹಿತಿ ಸಂಗ್ರಹ ಮಾಡ್ಕೋತ ಬಂದರು. ಸಮಗ್ರ ನಲವತ್ತೈದು ವರ್ಷ ಸಂಗ್ರಹ ಮಾಡಿದರು. ಅದನ್ನೇನು ಪುಸ್ತಕ ರೂಪದೊಳಗೆ ಹೊರಗೆ ತರಬೇಕಲ್ಲ ಅಂಥೇಳಿ ವಿಚಾರ ಮಾಡಿ ಮೊನ್ನೆ ಹದಿನೆಂಟನೇ ಇಸ್ವಿ ಒಳಗೆ ಎರಡು ಸಾವಿರದ ಹದಿನೆಂಟರೊಳಗೆ ನನಗೆ ಆಜ್ಞೆಯನ್ನು ಮಾಡಿದರು, ನೀನೇ ಬರಿಬೇಕು ಅಂತ. ಅಪ್ಪ ನಾ ಭಾಳ ಕಲ್ತಾವಲ್ಲ ಹೆಂಗೆ, ಇಲ್ಲ ಸದಾಶಿವನ ಆಶೀರ್ವಾದ ಐತಿ ಬರೀ ಅಂತ ಹೇಳಿ ಅಂದರು. ಆ ಪ್ರಕಾರ ಒಂದು ವಾರ ಅಲ್ಲೇ ಮಠದೊಳಗೆ ಇದ್ಕೊಂಡು ಆ ಎಲ್ಲ ಸಮಗ್ರ ತಾವು ಸಂಗ್ರಹಿಸತಕ್ಕಂಥ ನಲವತ್ತೈದು ವರ್ಷಗಳವರೆಗೆ ಸಂಗ್ರಹಿಸತಕ್ಕಂತಹ ಆ ಬಬಲಾದಿ ಚರಿತ್ರೆ ಒಂದು ಮಹಿಮೆಯನ್ನು ನನ್ನ ಮುಂದೆ ಹೇಳಿದರು. ಅವಾಗ ನಾವು ದಯಾನಂದ ಶರಣರು, ಕರ್ಗಿರೇಶ ಅಪ್ಪವರು, ಚಿರಂಜೀವ ಮತ್ತು ಈ ರೀತಿಯಾಗಿ ಅಲ್ಲಿದ್ದ ಅದನ್ನೆಲ್ಲ ಸಂಗ್ರಹ ಮಾಡಿ ನಾನು ಮೂರು ವರ್ಷ ಬರೆದೀನಿ ರೀ. ಸಕಲ ಪ್ರಮಾಣಗಳನ್ನು ಕೂಡಿಸಿ ಮಾಡಿ ಅಪ್ಪವ್ರ ಕೃಪೆಯಿಂದ ಆ ಗ್ರಂಥ ಯಶಸ್ವಿ ಆಯಿತು. ಮರೆಗುದ್ದಿಯ ಪೂಜ್ಯ ನಿರುಪಾದಿ ಶಾಪಗಳವರ ಒಂದು ನೆದರಿನೊಳಗೆ ಆ ಗ್ರಂಥ ಪರಿಶುದ್ಧಗೊಂಡಿತು. ಆ ನಂತರ ಅದನ್ನು ಸಕಲ ದಾಖಲೆಗಳೊಂದಿಗೆ ಆ ಎಷ್ಟು ನಮಗೆ ಸಿಗ್ತಾವೋ ಮೊದಲು ಅವಂದು ಸಂಸ್ಥಾನ ಯಾವುದು ಈ ಬಬಲಾದಿ ಇದು ನಡೆದದ್ದು ಮಹಾರಾಷ್ಟ್ರದೊಳಗಿತ್ತು. ಅಲ್ಲಿ ಹೋಗಿ ಎಲ್ಲ ಇದನ್ನು ಮಾಡಿಕೊಂಡು ಬಾಬಾಗೌಡರು, ಮಧುವನ್ ಹೋಟೆಲ್ ಮಾಲಕರು ಅವರೆಲ್ಲ ಆ ಸಂಗ್ರಹ ಮಾಡ್ಕೊಂಡು ಬಂದ್ರಿ ಎಲ್ಲ. ಅವುಗಳನ್ನು ಅಪ್ಪ ಅವ್ರಿಗೆ ತೋರಿಸಿ ಮಾಡಿ ಅವನ್ನೆಲ್ಲ ಹೊಂದಿಸಿ ಆ ಫೋಟೋಗಳನ್ನು ಹಾಕಿ ಅದನ್ನು ಹೋದ ವರ್ಷದ ಪ್ರಿಂಟ್ ಆಯಿತು. ಇದೇ ಕತ್ನಳ್ಳಿ ಗ್ರಾಮದೊಳಗನ ಅದರ ಬಿಡುಗಡೆ ಆಯಿತು.
ಅವಾಗ ಅದಕ್ಕೆಲ್ಲ ಇಲ್ಲಿ ಮುಖಂಡರು, ಹಿರಿಯರು, ಅಪ್ಪು ಸಾಹೇಬ್ ಪಟ್ಟಣ ಶೆಟ್ಟಿಯವರು ಇವರೆಲ್ಲರೂ ಕೂಡ್ಕೊಂಡು ಆ ಯಾವ ಗ್ರಂಥವನ್ನು ಬಿಡುಗಡೆ ಮಾಡಿದರು. ಅದಕ್ಕೆ ನಮ್ಮ ಇಂಗಳೇಶ್ವರ ಅನ್ನತಕ್ಕಂಥವ್ರು, ಮತ್ತು ಆಮೇಲೆ ಸುನೀಲ್ ಪಾಟೀಲರು, ಮತ್ತು ಬಾಬಾಗೌಡರು, ಇವರೆಲ್ಲರೂ ಕೂಡಿ ಅದಕ್ಕೆ ಇದನ್ನು ದೇಣಿಗೆಯನ್ನು ಕೊಟ್ಟರು. ಹೀಗಾಗಿ ಆ ಗ್ರಂಥ ಪ್ರಿಂಟ್ ಆಗಿ ಇದೇ ಕತ್ನಳ್ಳಿ ಗ್ರಾಮದೊಳಗನ ಹೋದ ವರ್ಷ ಜಾತ್ರೆಗೆ ಬಿಡುಗಡೆ ಆಯ್ತು. ಅಂತಹ ಬಿಡುಗಡೆ ನೋಡಬೇಕು. ಇಂತಹ ಒಂದು ಗ್ರಂಥ ಬಿಡುಗಡೆ ಆದ ನಂತರ ಅಪ್ಪವರು ಅದ್ರ ಬಗ್ಗೆ ಹೇಳ್ತಾರೆ, ನೋಡಪ್ಪ, ಯಾರು ಈ ಗ್ರಂಥಗಳನ್ನು ತಗೊಂಡು ಹೋಗಿ ಮನೆಯೊಳಗೆ ಪಾರಾಯಣ ಮಾಡ್ತಿರೋ, ಯಾರು ಈ ಗ್ರಂಥವನ್ನು ಸ್ವಂತ ನಿಮಗೆ ಓದಾಕ ಬರದಿದ್ರು ಓದೋರ ಕಡೆಯೇ ನೀವು ಓದಿಸಿ ತಿಳಿಸ್ಕೋರಿ ಅಂತೇಳಿ ಅಂದು ಆ ಗ್ರಂಥದ ಬಿಡುಗಡೆ ಅಷ್ಟೇ ಅಲ್ಲ, ತಮ್ಮ ಒಂದು ಎಲ್ಲ ಶಿಷ್ಯರ ಹಳ್ಳಿಯಲ್ಲಿ ಆ ಇದನ್ನು ಪುರಾಣ ಈಗ ಚಾಲು ನಡೆದೈತ್ರಿ. ಅಪ್ಪವ್ರ ಕೈಯೊಳಗೆ ಆರು ಮಂದಿ ಪುರಾಣಿಕರಿದ್ದೀವಿ ನಾವು. ನಾನು, ಮಹಾದೇವ್ ಬಸರಿಗೆ, ಆಮೇಲೆ ದಯಾನಂದ ಶರಣರು, ಆಮೇಲೆ ಆನಂದ ಶಾಸ್ತ್ರಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ಚಿರಂಜೀವಿ ಬಸಯ್ಯ, ಹಿಂಗೆಲ್ಲರೂ ಐದಾರು ಮಂದಿ ಅಪ್ಪವರ ಆಶೀರ್ವಾದದೊಳಗೆ ತಯಾರಾಗಿದ್ದೀವಿ ನಾವು ಪುರಾಣಿಕರು. ಎಲ್ಲ ಹಳ್ಳಿಯೊಳಗೆ ಅಂತ ಹೇಳಿ ಅಂದ್ರೆ ನಿಮ್ಗೆ ಹೇಳ್ತನು, ಚಮಕೇರಿ ಗ್ರಾಮದೊಳಗೆ ಮೂರು ವರ್ಷ, ಆಮೇಲೆ ಕತಕನಹಳ್ಳಿ ಗ್ರಾಮದೊಳಗೆ ಹೋದ ವರ್ಷದಿಂದ ಚಾಲೂ ಐತಿ, ಕುಂಬಾರಹಳ್ಳದೊಳಗೂ ಈ ವರ್ಷ ಸದ್ಯ ಚಾಲೂ ಐತಿ. ಆಮೇಲೆ ಅರಭಾವಿ ಶಿಂದಿ ಕುರುಬೆಟ್ಟದಲ್ಲಿ ಕೂಡ ಈ ಪುರಾಣ ಮೂರು ವರ್ಷ ಆಗೈತಿ. ಇಟ್ನಾಳದೊಳಗೂ ಈಗ ಎರಡು ವರ್ಷ ಮುಗಿದು ಮೂರನೇ ವರ್ಷ. ಆಮೇಲೆ ಕೌಟಿಗೆ, ಚೌಡಿಹಾಳ, ಸಾತಲ್ಗಾಮ, ಜಿಗಜೀವನಿ, ಐನಾಪುರ ಅಂದರೆ ಮಾಲ, ಇಲ್ಲಿ ಕಕಮರಿ, ಕರೋಶಿ ಇಂತಹ ಊರುಗಳಲ್ಲೆಲ್ಲ ಈಗ ಸದ್ಯ ಪುರಾಣ ಪ್ರಾರಂಭ ಐತಿ. ಮೂರು ಮೂರು ವರ್ಷ ಒಂದ ಒಂದೇ ಈ ಪುರಾಣವನ್ನು ಮೂರು ಮೂರು ವರ್ಷ ಭಕ್ತರು ಕೇಳು ಇಚ್ಛಾ ಮಾಡಿ ಮೂರು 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 ವರ್ಷ ಹಚ್ಚಾರು. ಇನ್ನೂ ಅನೇಕ ಗ್ರಾಮಗಳ ಭಕ್ತರ ಬೇಡಿಕೆ ಐತಿ, ನಮ್ಮಲ್ಲಿ ಬರ್ರಿ, ನಮ್ಮಲ್ಲಿ ಬರ್ರಿ ಅಪ್ಪವರು, ನಮ್ಮಲ್ಲಿ ಕಳಿಸ್ರಿ, ನಮ್ಮಲ್ಲಿ ಕಳಿಸ್ರಿ ಅಂತ. ಈ ಪುರಾಣದ ಬಗ್ಗೆ ಆಸಕ್ತಿಯನ್ನು ನೋಡಿದ್ರೆ ನೂರಾರು ಗ್ರಾಮಗಳಲ್ಲಿ ಇದು ಸದ್ಯ ನಡಿಬೇಕು, ಆ ರೀತಿಯಾಗಿ ಐತಿ. ಆ ನಂತರ ಪುರಾಣದ ವೈಶಿಷ್ಟ್ಯತೆ ಬಗ್ಗೆ ಅಪ್ಪವ್ರು ಹೇಳ್ತಾರೋ, ಬಬಲಾದೇವರ ಆಶೀರ್ವಾದ ಬೇಕಾತಂದ್ರೆ ನೇರವಾಗಿ ನೀವು ದರ್ಶನ ಪಡೆದೇ ಇದ್ರು ಈ ಗ್ರಂಥವನ್ನು ಒಯ್ದು ನೀವು ಮನೆಯಲ್ಲಿ ಇಟ್ಕೊಂಡು ಪಾರಾಯಣ ಮಾಡ್ರಿ, ಆ ನಂತರ ಆ ಇದು ಫಲಗಳು ನಿಮಗೆ ಸಿಗ್ತಾವು. ಐದು ಸಾವಿರ ಗ್ರಂಥ ಪ್ರಿಂಟ್ ಮಾಡಿಸಿದ್ರು ಅಪ್ಪವ್ರು ಹೋದ ವರ್ಷ. ಅದ್ರೊಳಗೆ ಮೂರು ಸಾವಿರ ಗ್ರಂಥ ಹೋಗ್ಯಾವ್ರಿಗೆ ಒಂದೇ ಒಂದು ವರ್ಷದೊಳಗೆ. ಅವು ಎರಡು ಸಾವಿರ ಗ್ರಂಥಗಳು ಆದ್ರೆ ಪುನರ್ಮುದ್ರಣ ಆದಷ್ಟು ಬೇಗನೆ ಕಾಣತಕ್ಕಂಥದ್ದು ಒಂದು ಭಾಗ್ಯ. ಯಾವ ಗ್ರಂಥದ ಎರಡನೇ ಮುದ್ರಣ ಆದಷ್ಟು ವರ್ಷ ಎರಡು ವರ್ಷದೊಳಗೆ ಆಕತಿ ಅಂತ ನಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಈ ರೀತಿಯಾಗಿರ್ತಕ್ಕಂಥ ಈ ಪುರಾಣದ ಒಂದು ಮಹತ್ವ, ತಮ್ಮ ನಲವತ್ತೈದು ವರ್ಷಗಳ ಅನುಭವವನ್ನು ಅದರೊಳಗೆಲ್ಲ ಅಪ್ಪ ಅವರನ್ನು ತಂದಾರು. ಅದಕ್ಕಾಗಿ ಇಂತಹ ಒಂದು ಮಹತ್ ಕಾರ್ಯವನ್ನು ಅಪ್ಪವ್ರು ಮಾಡ್ಯಾರಲ್ಲ, ಭಾಳ ದೊಡ್ಡದು. ತಮ್ಮ ಕೈಯೊಳಗನ ವೈದಿಕರು ಎಂಟು ಹುಡುಗರನ್ನ ತಯಾರು ಮಾಡ್ಯಾರ ಅಪ್ಪವರು. ಈ ಪೂಜಾ ವಿಧಾನ ಇವುಗಳನ್ನೆಲ್ಲ ಮಾಡಲಿಕ್ಕೆ ಆರು ಮಂದಿ ಪೌರಾಣಿಕರನ್ನ ತಯಾರು ಮಾಡ್ಯಾರು. ಇನ್ನೂ ಹೊಸ ಹುಡುಗರು ತಯಾರಾಗಲಕತ್ತೇವು. ಈಗ ಅಪ್ಪವರ ಸರ್ವ ಸರ್ವತೋಮುಖ ಅಭಿವೃದ್ಧಿ ಕಡೆ ಅವ್ರ ಗಮನ. ತಮ್ಮ ಶರೀರದ ಒಂದು ಯಾವುದೋ ಒಂದು ಇದನ್ನು ನೋಡ್ಕೊಳ್ಳೋದಿಲ್ಲ ಅವರು. ಆರಾಮಿರಲಿ ಬಿಡಲಿ ಏನೇ ಆಗಲಿ ಸಮಾಜದ ಬಗ್ಗೆ ಚಿಂತನೆಯನ್ನು ಮಾಡ್ತಾ, ಮತ್ತು ಅಪ್ಪರದನ್ನು ಇನ್ನೊಂದು ವಿಶೇಷತೆಯನ್ನು ಹೇಳ್ಬೇಕಂದ್ರೆ ಅವ್ರು ಜಾತ್ಯತೀತವಾಗಿರ್ತಕ್ಕಂಥ ಮಠ. ಇಲ್ಲಿ ಆ ಜಾತಿ ಈ ಜಾತಿ ಅವರು ಇವರು ಅಂತಕ್ಕಂಥ ಭೇದ ಭಾವನೆ ಇಲ್ಲ. ಬೇಕಾದವ್ರು ಬರಲಿ, ಎಲ್ಲರಿಗೂ ದರ್ಶನ ಕೊಡ್ತಾರೋ, ಒಂದೇ ಪಂಕ್ತಿಯಲ್ಲಿ ಪ್ರಸಾದ ಮಾಡಿಸ್ತಾರೋ. ಈ ರೀತಿಯಾಗಿ ಆ ಯಾವ ಭಕ್ತರು ಬಂದರೂ ಮಾತೃ ಹೃದಯದಿಂದ ಅವರು ನೋಡ್ತಕ್ಕಂಥದ್ದು ಒಂದು ಇದೈತಿ. ಮತ್ತು ಅಪ್ಪವರು ಪ್ರಚಾರ ಪ್ರಿಯರಲ್ಲ. ಅವ್ರು ಯಾವ ಕಾಲಕ್ಕೂ ತಮ್ಮ ಬಗ್ಗೆ ಪ್ರಚಾರ ಮಾಡಿಕೊಂಡು ಎಲ್ಲೋ ಬೋರ್ಡ್ ಹಾಕೊಂಡು ಮಾಡ್ಕೊಂಡು ಏನೂ ಕೇಳಬೇಡ್ರಿ. ಅವ್ರು ಇರ್ತಕ್ಕಂತಹ ಒಂದು ಬೂದಿ ಮುಚ್ಚಿದ ಕೆಂಡ ತಾರಲ್ರಿ, ಆ ರೀತಿಯಾಗಿ ಅವ್ರ ಅಪ್ಪ ಅವ್ರ ಒಂದು ಇದು. ಅವ್ರ ಹಿಂದೆ ಲಕ್ಷ ಲಕ್ಷ ಗಟ್ಟಲೆ ಜನ ಭಕ್ತರು ಉದ್ಧಾರ ಆಗ್ಯಾರ. ನಾವು ಆರು ಮಂದಿ ಪುರಾಣಿಕರು ಇವರೆಲ್ಲ ಮೊದಲೆಲ್ಲ ಭಾಳ ಭಾಳ ಕ್ಲಿಷ್ಟ ಪರಿಸ್ಥಿತಿಯೊಳಗಿದ್ದವರು, ಜೀವನನೇ ಸಾಗಿಸಲಾರದಂಥ ಪರಿಸ್ಥಿತಿ ಇದ್ದಾಗ ಅಪ್ಪವ್ರು ನಮ್ಮನ್ನೆಲ್ಲ ಕರೆದು ಮಾಡಿ ಆಶ್ರಯ ಕೊಟ್ಟು ನಮಗೆ ವಿದ್ಯೆಯನ್ನು ಕೊಡಿಸಿ ಮಾಡಿ ಈಗ ನಮ್ಮನ್ನು ಒಂದು ಸ್ಥಿತಿಗೆ ತಂದಾರ. ಅಪ್ಪವ್ರ ಪುಣ್ಯದಿಂದ ನಾವೆಲ್ಲರೂ ಒಂದು ಭಾಳ ಸುಸ್ಥಿತಿಯೊಳಗೆ ಅದೀವು ಅಂತೇಳಿ ಹೇಳ್ತಾ, ಇನ್ನೂ ಅಪ್ಪವ್ರನ್ನ ಯಾರು ನಂಬ್ಯಾರ, ಶಿವಯ್ಯಪ್ಪವ್ರು ನಂಬಿದ ನಂಬಿರ್ತಕ್ಕಂಥ ಭಕ್ತರು ಯಾವುದೇ ಹಾನಿ ಇಲ್ಲ, ಏನೂ ಇಲ್ಲ, ಭೇದ ಭಾವ ಇಲ್ಲ. ಈ ರೀತಿಯಾಗಿ ಎಲ್ಲರದೂ ಸೇವಾ ಮನೋಭಾವ. ಅಪ್ಪವ್ರ ಆ ಸ್ಥಾನದೊಳಗೆ ಇದ್ದರೂ ಅಷ್ಟೇ, ಇಲ್ಲದಿದ್ರು ಅಷ್ಟೇ, ತಾವು ಮಾಡ್ತಕ್ಕಂಥ ಸೇವೆಯನ್ನು ಮನಮುಟ್ಟಿ ಮಾಡ್ತಕ್ಕಂಥದ್ದೊಂದು ಇಲ್ಲಿ ಇದೈತಿ. ಅದಕ್ಕೆ ಅಪ್ಪವರು ಇದು ಒಂದೇ ಅಲ್ಲ, ಸಾಹಿತ್ಯ ಅಷ್ಟೇ ಅಲ್ಲ, ಕೃಷಿ, ಆಮೇಲೆ ಆರೋಗ್ಯ, ಮತ್ತು ಇನ್ನೂ ಏನು ಸಮಾಜಕ್ಕೆ ಉಪಯೋಗ ಆಗತಕ್ಕಂಥ ಸಮಸ್ತ ಕೆಲಸಗಳನ್ನು ಅಪ್ಪವರು ಭಾಳ ಆಸ್ಥೆ ವಹಿಸಿ ಮಾಡ್ತಾರೋ. ಅವರ ಆಶೀರ್ವಾದ ಸರ್ವ ಈಗ ಅವರ ಭಕ್ತ ಮಂಡಳಿ ಸಂಪೂರ್ಣ ಎಲ್ಲರೂ ಒಂದು ಅವರ ಆಶ್ರಯ ಪಡೆದ ಆನಂದದ ಅದಾರ ಅಂತೇಳಿ ನಾ ಹೇಳ್ತಾ, ಅವ್ರಿಗೆ ಇನ್ನೂ ಅಷ್ಟ ಸದಾಶಿವ ಅಜ್ಜ ಆಯುಷ್ಯನ ಆರೋಗ್ಯನ ಕೊಟ್ಟು ನಮ್ಮ ಸಮಾಜವನ್ನ ಜೀವಿಗಳನ್ನ ಉದ್ಧಾರ ಮಾಡ್ತಕ್ಕಂಥ ಶಕ್ತಿ ಅಪ್ಪವ್ರಿಗೆ ಇರಲಿ ಅಂತ ಹೇಳಿ ತಿಳ್ಕೊಂಡು ನನ್ನ ಮನದ ಪ್ರಾರ್ಥನೆಯನ್ನು ಸದಾಶಿವನಿಗೆ ಅರ್ಪಣೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.